Saraguru ಪಟ್ಟಣದ ಪಡವಲು ವಿರಕ್ತ ಮಠ ಬಿಡಗಲು ಎಸ್ಕೆಜಿ ಗುರುಕುಲ ಶಾಲೆಗೆ ಎಚ್ಡಿಕೋಟೆ ರೋಟರಿ ಸಂಸ್ಥೆ ವತಿಯಿಂದ ಬ್ಯಾಂಡ್ ಸೆಟ್ ವಿತರಣೆ ಮಾಡಲಾಯಿತು. ರೋಟರಿ ಜಿಲ್ಲಾ ಗವರ್ನರ್ ಆದ ರೋಟೇರಿಯನ್ ವಿಕ್ರಮ್ ದತ್ತ ಮತ್ತು ಜಿಲ್ಲಾ ಕಾರ್ಯದರ್ಶಿಗಳಾದ ರೋಟೇರಿಯನ್ ರಿತೇಶ್ ಬಾಳಿಗರ್ ಹಾಗೂ ರೋಟರಿ ಅಧ್ಯಕ್ಷರಾದ ಎಸ್ಎನ್ ನಿರಂಜರ್ ಬ್ಯಾಂಡ್ ಸೆಟ್ ಬಾರಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಪಡವಲು ವಿರಕ್ತ ಮಠದ ಮಹಾದೇವ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ನಮ್ಮ ಸಂಸ್ಥೆಗೆ ಗ್ರಾಮೀಣ ಪ್ರದೇಶದ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳಿಗೆ ಆಂಗ್ಲ ಮಾಧ್ಯಮ ಹಾಗೂ ಸಂಸ್ಕಾರ ಕೊಡುವಲ್ಲಿ ನಮ್ಮ ಸಂಸ್ಥೆಯು ಕಳೆದ 6 ವರ್ಷಗಳಿಂದ ಕಾರ್ಯನಿರ್ವಹಿಸಿಕೊಂಡು ಬರುತ್ತಿದೆ. ಎಚ್ಡಿಕೋಟೆ ರೋಟರಿ ಸಂಸ್ಥೆಯಿಂದ ಬ್ಯಾಂಡ್ ಸೆಟ್ ಕೊಡುಗೆ ನೀಡುತ್ತಿರುವುದು ತುಂಬಾ ಶ್ಲಾಘನೀಯ ಎಂದರು. ರೋಟರಿ ಜಿಲ್ಲಾ ಗವರ್ನರ್ ಆದ ರೋಟರಿಯನ್ ವಿಕ್ರಮ್ ದತ್ತ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಆಡಳಿತಾಧಿಕಾರಿಗಳಾದ ಕೆಂಪಣ್ಣ, ರೋಟರಿ ಕ್ಲಬ್ ಸದಸ್ಯರಾದ ನಾರಾಯಣ್ ಲಾಲ್, ರವಿಕುಮಾರ್, ಗಣೇಶ್ ಬಿಎಚ್ ಲಾಲ್, ಧರ್ಮೇಶ್, ಶಿವಣ್ಣ, ಮಹೇಶ್, ರೋಟರಿ ಸಂಸ್ಥೆಯ ಸದಸ್ಯರುಗಳು ಹಾಗೂ ಶಾಲೆಯ ಶಿಕ್ಷಕರು, ಬೋಧಕೇತರ ವೃಂದದವರು ಪಾಲ್ಗೊಂಡಿದ್ದರು.
ಈಗಾಗಲೇ ನಮ್ಮ ಆಡಳಿತಾಧಿಕಾರಿಗಳು ಶಾಲೆಯ ಬಗ್ಗೆ ತಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಉದ್ದೇಶ ಅಷ್ಟೇ, ಗ್ರಾಮೀಣ ಪ್ರದೇಶದಲ್ಲಿ ವಿಶೇಷವಾಗಿ ಶಿಕ್ಷಣದ ಜೊತೆಗೆ ಒಂದಿಷ್ಟು ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸಬೇಕು ಅನ್ನೋ ಒಂದು ದೃಷ್ಟಿಯನ್ನು ಇಟ್ಕೊಂಡು ಈ ಶಾಲೆಯನ್ನು ಸ್ಥಾಪನೆ ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಕೂಡ ಮುನ್ನಡೀತಾ ಇದ್ದೇವೆ. ಈಗ ಕಳೆದ ವರ್ಷ 5ನೇ ಕ್ಲಾಸ್ ತನಕ ಇತ್ತು, ಈ ವರ್ಷ 6ನೇ ಕ್ಲಾಸ್ ಆಗ್ತಾ ಇದೆ. ಈ ಒಂದು ಶಾಲೆಗೆ ಬ್ಯಾಂಡ್ ಸೆಟ್ ವಿತರಣೆಯನ್ನು ರೋಟರಿ ಕ್ಲಬ್ ವತಿಯಿಂದ ಮಾಡ್ತಾ ಇರುವಂತಹದ್ದು ನಮ್ಮೆಲ್ಲರಿಗೂ ಕೂಡ ಬಹಳ ಸಂತೋಷ ತಂದಿದೆ. ರೋಟರಿ ಕ್ಲಬ್ ವಿಶೇಷವಾಗಿ ಎಚ್.ಡಿ. ಕೋಟೆ ಮತ್ತು Saraguru ತಾಲೂಕಿನಲ್ಲಿ ಹಲವಾರು ಇಂತಹ ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇರುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಅದರಲ್ಲೂ ವಿಶೇಷವಾಗಿ ಪ್ರತಿ ತಿಂಗಳು ಕಣ್ಣಿನ ತಪಾಸಣಾ ಶಿಬಿರವನ್ನು ಮಾಡ್ತಾ ಇರುವಂಥದ್ದು. ಶ್ರೀಮಠದಲ್ಲಿ ಕೆಲವು ಕಳೆದ ಒಂದು 3 ವರ್ಷಗಳಿಂದ ವಿಶ್ವ ಆಹಾರ ದಿನವನ್ನು ಕೂಡ ನಿರಂಜನ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇರುವಂಥದ್ದು. ಅದ್ರ ಜೊತೆಗೆ ಕಳೆದ ಒಂದು 4-5 ತಿಂಗಳ ಹಿಂದೆ ಒಂದು ಛಾಯಾಗ್ರಹಣವನ್ನು ಕೂಡ ಆಚರಣೆ ಮಾಡಿ ಶ್ರೀಯುತ ಪ್ರಭಾಕರ್ ಅವರು ಕೂಡ ಒಂದು ಸಣ್ಣ ಸನ್ಮಾನ ಸಮಾರಂಭವನ್ನು ಕೂಡ ನಡೆಸಿರುವಂಥದ್ದು ಎಲ್ಲರೂ ಕೂಡ ಗೊತ್ತಿರುವಂಥ ವಿಚಾರ. ಹಾಗಾಗಿ ಶ್ರೀಮಠ ಮತ್ತು ರೋಟರಿ ಕ್ಲಬ್ ನಡುವೆ ಒಂದು ವಿಶೇಷವಾದಂತಹ ಬಾಂಧವ್ಯ ಕಳೆದ 3 ವರ್ಷಗಳಿಂದ ಕೂಡ ಇರುವಂತಹದ್ದು. ಆ ನಿಟ್ಟಿನಲ್ಲಿ ರೋಟರಿ ಕ್ಲಬ್ ವತಿಯಿಂದ ಇವತ್ತು ಶ್ರೀಮಠದ ಶಾಲೆಗೆ ಒಂದು ಬ್ಯಾಂಡ್ ಸೆಟ್ ವಿತರಣೆ ಮಾಡ್ತಾ ಇರುವಂತಹದ್ದು ಕೂಡ ನಮಗೆಲ್ಲರಿಗೂ ಕೂಡ ಬಹಳ ಸಂತೋಷ ತಂದಿರುವ ಒಂದು ವಿಚಾರ. ಮತ್ತು ಮುಂದಿನ ದಿನಮಾನಗಳಲ್ಲಿ ಈ ಒಂದು ಶ್ರೀಮಠದ ಶಾಲೆ ಏನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಸ್ಥಾಪನೆ ಆದ ನಿಟ್ಟಿನಲ್ಲಿ ಮುನ್ನಡೆಯಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡುತ್ತೆ ಅನ್ನೋ ಒಂದು ಆಶ್ವಾಸನೆ ಎಲ್ಲರಿಗೂ ಕೂಡ ಕೊಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ.
ಇವತ್ತು ಕಳೆದ 5 ವರ್ಷಗಳಿಂದ ಮುಖ್ಯವಾಗಿ ಒಂದು ಇಲ್ಲಿನ ಕಣ್ಣಿನ ಕ್ಯಾಂಪ್ ಎಸ್.ಡಿ. ಕೋಟೆಯ ಆಸುಪಾಸಿನಲ್ಲಿ 5 ವರ್ಷಗಳಿಂದ ನಿರಂತರವಾಗಿ 50 ಕ್ಯಾಂಪ್ಗಳನ್ನು ಮಾಡಿ ಸುಮಾರು 6,000 ಜನರಿಗೆ ಕಣ್ಣಿನ ಒಂದು ಕಾಟ್ರಾಕ್ಟ್ ಸರ್ಜರಿ, 2,220 ಜನರಿಗೆ ಕಾಟ್ರಾಕ್ಟ್ ಸರ್ಜರಿ ಮತ್ತು ಕನ್ನಡಕ ವಿತರಣೆ, ಬೇರೆ ಬೇರೆ ಕಣ್ಣಿನ ದೋಷದ ಪರಿಹಾರ ಕಾರ್ಯಕ್ರಮವನ್ನು ಎಸ್.ಡಿ. ಕೋಟೆ ಹಾಗೂ ಶಂಕರ್ ನೇತ್ರಾಲಯ ಬ್ಯಾಂಗ್ಳೂರು ವತಿಯಿಂದ ನಡೀತಾ ಬಂದಿದೆ. ಇನ್ನು ಮುಂದೆ ಕೂಡ ನಡೀತಾ ಬರಲಿಕ್ಕಿದೆ. ಇವತ್ತು ಮಠದ ಇಲ್ಲಿ ನಮ್ಮ ಈ ಲಿಂಗಾಯತ ಇವರು ನಾವೆಲ್ಲ ಕೇಳಿದ್ದೇವೆ ತುಮಕೂರು ಸಿದ್ಧಲಿಂಗ ಸ್ವಾಮೀಜಿಯವರು. ಈ ಮಠ ಅಂದರೆ ನಮ್ಮ ಈ ಒಂದು ಭಾಗದಲ್ಲಿ ಯಾವಾಗಲೂ ಶಿಕ್ಷಣ ಮತ್ತು ಅನ್ನದಾಸೋಹಕ್ಕೆ ಬಹಳಷ್ಟು ಅವರು ಕೆಲಸ ಮಾಡ್ತಾ ಬಂದಿದ್ದಾರೆ. ಶಿಕ್ಷಣಕ್ಕೆ ಬಹಳಷ್ಟು ಪ್ರಾಮುಖ್ಯವನ್ನು ಕೊಡುವ ಸಂಸ್ಥೆ ಅಂದರೆ ಅದು ಈ ಒಂದು ಮಠದ ಮೂಲಕ ಬಹಳಷ್ಟು ನಡೀತಾ ಬಂದಿದೆ. ಈಗ ಈ ಒಂದು ಪ್ರದೇಶದಲ್ಲಿ ಒಂದು 205 ಮಕ್ಕಳಿಗೆ ಒಂದು ಶಿಕ್ಷಣದ ವ್ಯವಸ್ಥೆಯನ್ನು ಕೊಡ್ತಾ ಬಂದಿದೆ. ಇನ್ನು ಮುಂದೆ ಕೂಡ ಈ ಒಂದು ಶಿಕ್ಷಣ ಸಂಸ್ಥೆ ಶ್ರೀ ಪರಮಪೂಜ್ಯ ಸ್ವಾಮಿಗಳ ನೇತೃತ್ವದಲ್ಲಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಪಡೆದುಕೊಂಡು ಇನ್ನಷ್ಟು ಈ ಪ್ರದೇಶದ ಜನರಿಗೆ ಶಿಕ್ಷಣದ ಒಂದು ವ್ಯವಸ್ಥೆಯನ್ನು ತಲುಪಲಿ ಎಂಬ ಆಶಾಭಾವದೊಂದಿಗೆ ಎಸ್.ಡಿ. ಕೋಟೆಯ ಎಲ್ಲ ಸದಸ್ಯರು ಇನ್ನೂ ಕೂಡ ಹೆಚ್ಚಿನ ಈ ಒಂದು ಸೇವಾ ಮನೋಭಾವವನ್ನು ಇರಲಿ. ಈ ಶ್ರೀಮಠ ಮತ್ತು ಎಸ್.ಡಿ. ಕೋಟೆ ಕ್ಲಬ್ ನಿರಂತರವಾಗಿ ಒಂದು ಅನ್ಯೋನ್ಯತೆಯಿಂದ ಒಂದು ನಿಕಟ ಸಂಪರ್ಕವನ್ನು ಹೊಂದಿಕೊಂಡು ಇನ್ನೂ ಹೆಚ್ಚು ಒಂದು ಕಾರ್ಯಕ್ರಮಗಳು ಇಲ್ಲಿ ನಡೆಯಲಿ ಎಂಬ ಆಶಾಭಾವದೊಂದಿಗೆ ಇಲ್ಲಿ ಇವತ್ತು ಬಂದು ಈ ಒಂದು ಬ್ಯಾಂಡ್ ಒಂದು ಮುಖ್ಯವಾಗಿ ಬೇಕಾದ ಮಕ್ಕಳಿಗೆ ಅದು ಪೆರೇಡ್ ಇರ್ಬೋದು ಅಥವಾ SMT ಇರ್ಬೋದು, ಇಂಥ ಕಾರ್ಯಕ್ರಮಕ್ಕೆ ಬ್ಯಾಂಡಿನ ಅವಶ್ಯಕತೆ.